Brought to you by V-Guard.
ಅಭ್ಯರ್ಥಿ ಅಂದ್ರೆ ಕುಮಾರಸ್ವಾಮಿ ಸರ್. ಈಗ ಕುಮಾರಸ್ವಾಮಿ ಅವರು ಬರ್ತಾ ಇಲ್ಲ, ಸಿಗ್ತಾ ಇಲ್ಲ ಅಂತೇಳಿ ಇಲ್ಲಿ ಮಾಡ್ತೀವಿ. ನಿನ್ನೆಯಿಂದ ಪ್ರಚಾರ ಸ್ಟಾರ್ಟ್ ಮಾಡಿದ್ರೆ ಹೇಗಿದೆ ಸರ್ ರೆಸ್ಪಾನ್ಸ್?
ಈಗ ನಿನ್ನೆ ದಿನ ಮಳವಳ್ಳಿಯಿಂದ ಪ್ರಚಾರ ಸಭೆಗಳೇನು ಪ್ರಾರಂಭ ಆಗಿದೆ, ಎಲ್ಲ ಕಡೆ Mandya ದ ತಂದೆ ತಾಯಂದಿರು ಯುವಕರಲ್ಲಿ ನಮ್ಮ ಆಸ್ತಿ ಕುಮಾರಣ್ಣ ಅಂತಕ್ಕಂಥ ಭಾವನೆ ಇದೆ. ನಮ್ಮ ಆಸ್ತಿಯನ್ನು ನಾವು ಉಳಿಸ್ಕೋಬೇಕು ಅನ್ನೋದು ಎಲ್ಲರಲ್ಲೂ ಭಾವನೆಗಳೇನಿದೆ, ಅವರ ಪ್ರೀತಿ ವಿಶ್ವಾಸ ಏನಿದೆ ಅದನ್ನು ನಾನು ಯಾವುದೇ ರೀತಿ ಬೆಲೆ ಕಟ್ಟಲಿಕ್ಕಾಗದೇ ಇರತಕ್ಕಂಥ ಪ್ರೀತಿ ವಿಶ್ವಾಸ ಈ ಜಿಲ್ಲೆಯ ಜನ ಕೊಟ್ಟಿದ್ದಾರೆ. ರಾಮನಗರದಲ್ಲಿ ಯಾವ ರೀತಿ ನನ್ನ ಬೆಳೆಸಿದ್ದಾರೆ, ಇಲ್ಲಿ ನನಗೆ ದೊಡ್ಡ ಶಕ್ತಿ ತುಂಬಿರ್ತಕ್ಕಂಥದ್ದು Mandya ಜಿಲ್ಲೆ ಜನತೆ. ಬೇರೆ ಪಕ್ಷಗಳ ಟೀಕೆ ಟಿಪ್ಪಣಿಗಳಿಗೆ ಅವರ ಸರ್ಟಿಫಿಕೇಟ್ ನನಗೆ ಅವಶ್ಯಕತೆ ಇಲ್ಲ. ಜಿಲ್ಲೆಯ ಜನತೆ ನನ್ನನ್ನು ಯಾವ ಸ್ಥಾನದಲ್ಲಿ ಇರಿಸಿದ್ದಾರೆ, ಏನು ಆಶೀರ್ವಾದ ಮಾಡಬೇಕು ಅನ್ನೋದು ಅವ್ರಿಗೆ ಸೇರಿರ್ತಕ್ಕಂಥದ್ದು. ಅವರಲ್ಲಿರ್ತಕ್ಕಂಥ ಶಕ್ತಿ ಇವತ್ತು ನನಗೆ ಈ ಹೋರಾಟಕ್ಕೆ ಒಂದು ಸ್ಫೂರ್ತಿ ಅನ್ನೋದು ನನ್ನ ಅಭಿಪ್ರಾಯ.
ತಮ್ಮ ವಿರುದ್ಧ ಇವತ್ತು ಪ್ರಚಾರಕ್ಕೆ ರಾಹುಲ್ ಗಾಂಧಿ ಬರ್ತಾರೆ, ಶಿವಕುಮಾರ್ ಬರ್ತಾರೆ, Siddaramaiah ಅವರು ಬರ್ತಾ ಇದ್ದಾರೆ, Mandya ದ ಸಮಾವೇಶ ಮಾಡ್ತಾ ಇದ್ದಾರೆ.
ಅದು ಅವ್ರ ಪಕ್ಷದ ಕಾರ್ಯಕ್ರಮ, ಅದರ ಬಗ್ಗೆ ನಾನು ಯಾಕೆ ಸಣ್ಣತನದಲ್ಲ ಮಾತಾಡಲಿ,
ಮೊದಲು ಇಲ್ಲಿ ಇಡೀ ಜಿಲ್ಲೆಯಿಂದನೇ ಆರಂಭಿಸ್ತಿದ್ದಾರೆ.
ಮಾಡಲಿ, ಸಂತೋಷ. ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾರು ಯಾವ ಪಕ್ಷಗಳ ಪರವಾಗಿ ಬೇಕಾದ್ರೂ ಪ್ರಚಾರ ಮಾಡ್ತಕ್ಕಂಥದ್ದಕ್ಕೆ ಅಂಬೇಡ್ಕರ್ ಅವರು ರಚನೆ ಮಾಡಿರ್ತಕ್ಕಂಥ ಸಂವಿಧಾನದಲ್ಲಿ ಎಲ್ರಿಗೂ ಹಕ್ಕಿದೆ. ಅದರಿಂದ ಇವತ್ತು ಅವ್ರು ಬಂದಿರತಕ್ಕಂಥದ್ದೇನಿದೆ ಅವ್ರ ಪಕ್ಷದ ಅಭ್ಯರ್ಥಿ ಪರವಾಗಿ ಅವರು ಅವರ ಕರ್ತವ್ಯ ನಿರ್ವಹಣೆ ಮಾಡಬೇಕು, ಮಾಡ್ತಾರೆ.
ಸರ್, ಶಿವಕುಮಾರ್ ಒಂದು ಸವಾಲು ಹಾಕ್ಯಾರ ಸರ್, ತಾವುಗೆಲ್ಲ ಬರ್ಕೊಡ್ತೀನಿ ಅನ್ನೋಂಥದ್ದನ್ನ ಸರ್.
ಸರ್ಟಿಫಿಕೇಟ್ ಆಗಲಿ ನಾನು ಗೆಲ್ತೀನೋ ಸೋಲ್ತೀನೋ ಅನ್ನೋದು ಅವ್ರ ಕೈಲಿಲ್ಲ, Mandya ಜಿಲ್ಲೆಯ ಜನತೆ ಕೈನಲ್ಲಿದೆ. Mandya ಜಿಲ್ಲೆಯ ನನ್ನ ತಂದೆ ತಾಯಂದಿರು, ಅಕ್ಕ ತಂಗಿಯರ ಕೈನಲ್ಲಿ, ಅಣ್ಣ ತಮ್ಮಂದಿರ ಕೈನಲ್ಲಿ ನನ್ನ ಚುನಾವಣೆಯ ಫಲಿತಾಂಶ ಇರೋದು. ಶಿವಕುಮಾರ್ ಒಂದು ಓಟಿಂದ ಇಲ್ಲ, ಶಿವಕುಮಾರ್ದಲ್ಲಿ ಓಟೇ ಇಲ್ವಲ್ಲ, ಶಿವಕುಮಾರ್ದು ಓಟ್ ಇಲ್ವಲ್ಲ. ಇಲ್ಲಿ ಓಟ್ ಹಾಕೋ ಜನ ಇದ್ದಾರೆ, ಅವರ ಶಕ್ತಿ ಇಲ್ಲಿ ಇರೋದು. ಶಿವಕುಮಾರ್ ಶಕ್ತಿ ಆಗಲಿ ನನ್ನ ಶಕ್ತಿ ಆಗಲಿ ಮುಖ್ಯ ಅಲ್ಲ. ಇಲ್ಲಿಯ ಮತದಾರರು ತೆಗೆದುಕೊಳ್ತಕ್ಕಂಥ ನಿರ್ಣಯವೇ ನನ್ನ ಸೋಲು ಗೆಲುವಿನ
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಒಂದು ಹಿಂದೆ ಇರತಕ್ಕಂಥ ಒಂದು ದೊಡ್ಡ ಶಕ್ತಿ ಅನ್ನೋದು ನನ್ನ ಅಭಿಪ್ರಾಯ.
ಸರ್, ತಮ್ಮ ವಿರುದ್ಧ ಎರಡು ರೀತಿ ಕ್ಯಾಂಪೇನು ಸರ್. ಇಷ್ಟು ದಿನದವರೆಗೂ ಕೂಡ ಕುಮಾರಸ್ವಾಮಿ ಅವರು ಹೊರಗಿನವರು ಅಂತೇಳಿ ಮತವನ್ನ ಕೇಳ್ತಿದ್ರು. ಈಗ ತಾವು ಮೊನ್ನೆ ಕೊಟ್ಟಂತ ತುಮಕೂರಲ್ಲಿ ಕೊಟ್ಟಂತ ಸ್ಟೇಟ್ಮೆಂಟ್ ಇಟ್ಕೊಂಡು ಈಗ ಮನೆ ಮನೆ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಇದನ್ನ
ನಾನು ನನ್ನ ಜೀವನದಲ್ಲಿ ಬಹುಶಃ ನನ್ನಷ್ಟು ನಮ್ಮ ತಾಯಂದಿರಿಗೆ ಗೌರವ ಕೊಟ್ಟಿರ್ತಕ್ಕಂಥವ್ರು ಈ ರಾಜ್ಯದಲ್ಲಿ ಮತ್ತೊಬ್ಬ ಇಲ್ಲ.
ನನ್ನ ಬಗ್ಗೆ ಏನಿವಾಗ ಆ ಒಂದು ಮಾತು ನಮ್ಮ ತುಮಕೂರಿನಲ್ಲಿ ನನ್ನ ಹೇಳಿಕೆ ಇದೆ, ತಿರುಚಿ ನನ್ನ ವಿರುದ್ಧ ಹೆಣ್ಣು ಮಕ್ಕಳನ್ನ ಎತ್ಕಟ್ಟಲಿಕ್ಕೆ ಹೊರಟಿದ್ದಾರೆ. ಇವತ್ತು ಕೆರಗೋಡಿನಲ್ಲಿ ಸಾವಿರಾರು ಜನ ಹೆಣ್ಣುಮಕ್ಕಳು, ಆ ತಾಯಂದರು ಬೆಲ್ಲದ ಆರತಿ ಎತ್ತಿ ಆಶೀರ್ವಾದ ಮಾಡಿ ಕಳಿಸಿದ್ದಾರೆ. ಆದ್ದರಿಂದ ಕಾಂಗ್ರೆಸ್ನ ಈ ರೀತಿಯ ತಪ್ಪು ದಾರಿಗೆ ಎಳೀತಕ್ಕಂಥ ನನ್ನ ಹೇಳಿಕೆಗಳನ್ನ ತಿರುಗ್ತಕ್ಕಂಥದ್ದೇನಿದೆ, ನಾನಿವತ್ತು ಶ್ರೀರಾಮನ ನವಮಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಆ ಶ್ರೀರಾಮಚಂದ್ರ ಇಂಥ ವ್ಯಕ್ತಿಗಳಿಗೆ ಇವತ್ತು ದಾರಿ ತಪ್ಪಿಸ್ತಕ್ಕಂಥದ್ದು ಏನು ನಡೀತಾ ಇದೆ, ಇಂಥ ವ್ಯಕ್ತಿಗಳಿಂದ ಅವ್ರಿಗೆ ಸದ್ಬುದ್ಧಿ ಕೊಡಲಿ ಅಂತ ರಾಮನಿಗೆ ಪ್ರಾರ್ಥನೆ ಮಾಡ್ತೇನೆ.
ಸರ್, ಬಹಳಷ್ಟು ಜನ ರಾಮನಗರದ ಕಾಂಗ್ರೆಸ್ ಮುಖಂಡರುಗಳು ಸೇರ್ಪಡೆ ಆಗಿದ್ದಾರೆ ಸರ್. ತಮ್ಮ ಆಪರೇಷನ್ ಮಾಡ್ತಾ ಇದ್ರು ಅಲ್ಲಿ JDS.
ಬಿಡುವಿಲ್ಲದ ನನ್ನ ಚುನಾವಣಾ ಪ್ರಚಾರದ ಸಮಯದಲ್ಲಿ ಇವತ್ತು Mandya ಗೆ ಬಂದು ನನ್ನನ್ನು ಬೆಳೆಸಿರ್ತಕ್ಕಂಥ ರಾಮನಗರದ ಮಹಾಜನತೆಯ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಿಖಿಲ್ ಬಾಯಲ್ಲಿ, ನೀನು ಬಾಯಲ್ಲಿ ಒಂದು ನಿಮಿಷ. ವಾಸು ಅವರು, ಗೋವಿಂದರಾಜು ಅವರು, ಚನ್ನಗಿರಿ ಅವರು, ನರಸಿಂಹಯ್ಯನವರು, ಕೃಷ್ಣಪ್ಪನವರು, ಹೀಗೆ ಹಲವಾರು ಪ್ರಮುಖರು ಇವತ್ತು ಜನತಾದಳಕ್ಕೆ ಸೇರಿ BJPಯ ಚಿಹ್ನೆಯಿಂದ ಅಭ್ಯರ್ಥಿಯಾಗಿರ್ತಕ್ಕಂಥ ಡಾಕ್ಟರ್ ಮಂಜುನಾಥ್ ಅವರನ್ನ ಬೆಂಬಲಿಸ್ತಕ್ಕಂಥದ್ದು ಈ ಒಂದು ಮೈತ್ರಿ ಒಂದು ಒಡನಾಡಿಕೆ ಏನಿದೆ, ಈ ಮೈತ್ರಿಗೆ ಬೆಂಬಲ ಕೊಡ್ತಕ್ಕಂಥದ್ರಲ್ಲಿ ಮೈತ್ರಿ ಅಭ್ಯರ್ಥಿನ ಗೆಲ್ಲಿಸ್ತಕ್ಕಂಥ ನಿಟ್ಟಿನಲ್ಲಿ ಇವರೆಲ್ಲರೂ ಇವತ್ತು ಅಧಿಕೃತವಾಗಿ ಮತ್ತೆ ಪಕ್ಷಕ್ಕೆ ಬಂದಿದ್ದಾರೆ.
ಸರ್, ಕೊನೆಯದಾಗಿ ಸರ್, ಹೇಗಿರುತ್ತೆ ಸರ್ ಪ್ರಚಾರ? ಜನ ನಿಮ್ಮಿಂದ ಏನು ನಿರೀಕ್ಷೆ?
ಜನಗಳಲ್ಲಿ ನಿರೀಕ್ಷೆ ಭಾಳ ಇದೆ. Mandya ಜಿಲ್ಲೆ ವಿಶೇಷವಾಗಿ ಅತ್ಯಂತ ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಾ ಇರತಕ್ಕಂಥ ಜಿಲ್ಲೆ. ಈ ಜಿಲ್ಲೆಯ ಸಮಸ್ತ ಸಮಸ್ಯೆಗಳಿಗೆ ಪರಿಹಾರ ತಂದು ಕೊಡಬೇಕಾದಂಥದ್ದು ಕುಮಾರಸ್ವಾಮಿಯಿಂದ ಸಾಧ್ಯ ಅಂತಕ್ಕಂಥ ನಿರೀಕ್ಷೆಯನ್ನು ಇಟ್ಟಿದ್ದಾರೆ. ಆ ನಿರೀಕ್ಷೆಯನ್ನು ಹುಸಿಗೊಳಿಸೋದಿಲ್ಲ. ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಯನ್ನು ಯಾವ ರೀತಿ ತೆಗೆದುಕೊಂಡು ಹೋಗಬೇಕಾಗಿದೆ, ಇದು ಕೃಷಿ ಪ್ರಧಾನವಾದಂಥ ಜಿಲ್ಲೆ ಇದು. ಆ ಕೃಷಿಗೆ ಯಾವ ರೀತಿಯಲ್ಲಿ ಇವತ್ತು ಬದಲಾವಣೆ ತರಬೇಕು ಮತ್ತು ಮೈ ಶುಗರ್ ಕಾರ್ಖಾನೆ ಇರ್ಬೋದು ಮತ್ತು ನಗರದ ಅಭಿವೃದ್ಧಿ ಇರ್ಬೋದು, ಇದೆಲ್ಲದಕ್ಕೂ ನನ್ನದೇ ಆದಂಥ ಒಂದು ಚಿಂತನೆಯನ್ನು ಇಟ್ಕೊಂಡಿದ್ದೇನೆ. ನನ್ನ ಒಂದು ಕಲ್ಪನೆ ಏನಿದೆ, ಆ ಕಲ್ಪನೆಯನ್ನು ಈ ಒಂದು ಜಿಲ್ಲೆಯಲ್ಲಿ ಜಾರಿಗೆ ತರತಕ್ಕಂಥ ಪ್ರಾಮಾಣಿಕವಾದ ಪ್ರಯತ್ನ ಪಡ್ತೀನಿ.
ಈಗ ಒಂದು ಕೂಗು ಬಂದಿದೆ ಸರ್, ಕೇಂದ್ರಕ್ಕೆ ಮೋದಿ, Mandya ಕ್ಕೆ ಕುಮಾರಣ್ಣ ಅನ್ನೋದು.
ಆ ಪ್ರೀತಿ ಅಭಿಮಾನದಿಂದ ಆ ರೀತಿಯ ಅವರು ಇಟ್ಕೊಂಡಿರ್ತಕ್ಕಂಥ ಅಭಿಮಾನ ಏನಿದೆ, ಆ ಅಭಿಮಾನಕ್ಕೆ ನಾನು ಚ್ಯುತಿ ತರದೆ ಅವರ ಭಾವನೆಗಳಿಗೆ ಸ್ಪಂದಿಸಿ ಅವರ ನಿರೀಕ್ಷೆಗಳನ್ನು ಈಡೇರಿಸಲಿಕ್ಕೆ ಪ್ರಯತ್ನ ಪಡ್ತೀನಿ.
ಇದಿಷ್ಟು ಕೂಡ ಮಾಜಿ ಸಿಎಂ ಕುಮಾರಸ್ವಾಮಿ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ ಪ್ರಶಾಂತ್, TV9 Mandya.
Brought to you by V-Guard.